Shri Sadashiva ಮುತ್ಯಾರ ಚಂದ್ರಮ್ಮ ತಾಯಿಯವರ ಜಾತ್ರಾ ನಿಮಿತ್ತವಾಗಿ ಮಠಾಧೀಶರಿಂದ ಮಾಧ್ಯಮ ಗೋಷ್ಠಿ. ದಿನಾಂಕ 4-3-2024ರಂದು ಸೋಮವಾರ ಶ್ರೀಮಠದ ರಥೋತ್ಸವದ ಗಾಲಿ ಪೂಜೆ ನೆರವೇರುತ್ತೆ. ದಿನಾಂಕ 7-3-2024ರಂದು ಗುರುವಾರ ಮುಂಜಾನೆ 8 ಗಂಟೆಗೆ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಭಾವಚಿತ್ರವನ್ನ ಬನಶಂಕರಿ ತೋಟದ ಶ್ರೀ ವಿಠಲ ಮಂದಿರದಿಂದ ಜಮಖಂಡಿ ನಗರದ ಪ್ರಮುಖ ವೇದಿಯಲ್ಲಿ ಕುಂಭೋತ್ಸವದೊಂದಿಗೆ ಹಾಗೂ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀಮಠಕ್ಕೆ ತಲುಪತ್ತೆ. ದಿನಾಂಕ 8-3-2024ರಂದು ಶುಕ್ರವಾರ ಶ್ರೀಮಠದಲ್ಲಿ ವಿಶೇಷ ಮಹಾಪೂಜೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಕೂಡ ಇರುತ್ತೆ. ದಿನಾಂಕ 9-3-2024ರಂದು ಶನಿವಾರ ಶ್ರೀಮಠದ ಮಹಾಶಿವರಾತ್ರಿ ಉಪಾಸನೆ ರಾತ್ರಿ ಶಿವಭಜನೆ. ದಿನಾಂಕ 10-3-2024ರಂದು ರವಿವಾರ ಮುಂಜಾನೆ 5 ಗಂಟೆಗೆ ಶ್ರೀಮಠದಲ್ಲಿ ಮಹಾರುದ್ರಾಭಿಷೇಕ ಇರುತ್ತೆ. ನಂತರ ಶಿವದೀಕ್ಷೆ, ಲಿಂಗದೀಕ್ಷೆಯನ್ನ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರಿಂದ ಕೊಡಲಾಗುತ್ತೆ. ರಾತ್ರಿ 8 ಗಂಟೆಗೆ ಶ್ರೀಮಠದ ರಥೋತ್ಸವ ಜರುಗುತ್ತೆ. ನಂತರ ಪರಮ ಪೂಜ್ಯ ದಾಸೋಹ ಚಕ್ರವರ್ತಿ ಸದಾಶಿವ ಅಜ್ಜನವರಿಗೆ ತುಲಭಾರ ಕಾರ್ಯಕ್ರಮ ಜರುಗುತ್ತೆ. ದಿನಾಂಕ 11-3-2024ರಂದು ಸೋಮವಾರ ಮಹಾಪ್ರಸಾದ ಪಂಕ್ತಿಯೊಂದಿಗೆ ತ್ರಿಕಾಲ ಜ್ಞಾನದ ನುಡಿ ಸಾರುವುದು. ನಂತರ ದನಗಳ ಭವ್ಯ ಪ್ರದರ್ಶನಕ್ಕೆ ಪಾಸ್ ಕೊಡಲಾಗುತ್ತೆ. ಅದೇ ದಿನ ರಾತ್ರಿ 7 ಗಂಟೆಗೆ ಲಕ್ಷ ದೀಪೋತ್ಸವ. ದಿನಾಂಕ 7-3-2024ರಿಂದ 11-3-2024ರವರೆಗೆ ದನಗಳ ಜಾತ್ರೆ ಹಾಗೂ ದನಗಳ ಭವ್ಯ ಪ್ರದರ್ಶನ ಮತ್ತು ತೆರೆ ಬಂಡಿ ಕಾರ್ಯಕ್ರಮ ಜರುಗಲಿದೆ. ಈ ಜಾತ್ರೆಗೆ ಸುತ್ತಮುತ್ತಲಿನ ಗ್ರಾಮಗಳ ಸದ್ಭಕ್ತರು ಆಗಮಿಸಿ ತನುಮನ ಧನದಿಂದ ಸೇವೆ ಸಲ್ಲಿಸಿ ಸದಾಶಿವ ಮುತ್ಯಾರ ಹಾಗೂ ಚಂದ್ರಮ್ಮ ತಾಯಿ ಅವರ ಕೃಪೆಗೆ ಪಾತ್ರರಾಗಬೇಕೆಂದು ಮಠಾಧೀಶರು ಮಾಧ್ಯಮ ಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಮತ್ತು ಚಂದ್ರಮ್ಮ ತಾಯಿಯವರ ಮತ್ತು ತ್ರಿಕಾಲಜ್ಞಾನಿ ಚಿಕ್ಕಪ್ಪನವರ ಹಾಗೂ ಶಿವರುದ್ರಯ್ಯ ಮುತ್ಯಾರವರ ಕೃಪಾಶೀರ್ವಾದದಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಕುಂಚನೂರು ರೋಡ್ ಸದಾಶಿವನಗರದಲ್ಲಿ ಶ್ರೀ ಸದಾಶಿವ ಮುತ್ಯಾರ ಮತ್ತು ಚಂದ್ರಮ್ಮ ತಾಯಿಯವರ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಾತ್ರಾ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ನಡೆಯಲಿದ್ದು, ದಿನಾಂಕ 7-3-2024ರಂದು ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಭಾವಚಿತ್ರವನ್ನು ಬನಶಂಕರಿ ತೋಟದಿಂದ ಶ್ರೀ ವಿಠ್ಠಲ್ ಮಂದಿರದಿಂದ ಜಮಖಂಡಿ ನಗರದ ಪ್ರಮುಖ ಬೀದಿಯಲ್ಲಿ ಕುಂಭೋತ್ಸವದೊಂದಿಗೆ ಹಾಗೂ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀಮಠಕ್ಕೆ ತಲುಪುವುದು. ಅದೇ ದಿವಸ ಶ್ರೀಮಠಕ್ಕೆ ಭಾವಚಿತ್ರ ಮೆರವಣಿಗೆ ಬಂದ ನಂತರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ. ಆ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಎಲ್ಲ ತಾಯಂದಿರು ಬಂದು ಭಾಗವಹಿಸಿರಿ. ದಿನಾಂಕ 8-3-2024ರಂದು ಶ್ರೀಮಠದಲ್ಲಿ ಮಹಾಪೂಜೆಗಳು ಇರುತ್ತವೆ ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ದಿನಾಂಕ 9-3-2024ರಂದು ಶ್ರೀಮಠದ ಮಹಾಶಿವರಾತ್ರಿ ಉಪವಾಸನೆ, ರಾತ್ರಿ ಶಿವಭಜನೆ ಇರುತ್ತದೆ. ದಿನಾಂಕ 10-3-2024ರಂದು ಮುಂಜಾನೆ 5 ಗಂಟೆಗೆ ಮಹಾರುದ್ರಾಭಿಷೇಕ ಇರುತ್ತದೆ. ಆ ದೇವರಿಗೆ ಎಲ್ಲ ರುದ್ರಾಭಿಷೇಕ ಒಳ್ಳೆ ರೀತಿ ಆಗ್ತದ. ಅದಕ್ಕೆ ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಗವಹಿಸ್ರಿ. ಆ ರುದ್ರಾಭಿಷೇಕ ಮುಗಿದ ನಂತರ ಪೂಜ್ಯರಿಂದ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವಾದನವರಿಂದ ಲಿಂಗ ದೀಕ್ಷೆ ಮತ್ತು ಶಿವದೀಕ್ಷೆಯನ್ನು ಕೊಡಲಾಗುವುದು. ಭೂಮಿ ಮೇಲೆ ಹುಟ್ಟೈತಂದ್ರೆ ಒಂದೇನ್ರಿ ಸಾಧನೆಯನ್ನ ಮಾಡ್ಬೇಕಂತ. ಬರುವಾಗ ಖಾಲಿ ಐತಿ, ಹೋಗುವಾಗ ಖಾಲಿ ಐತಿ. ಅದಕ್ಕೊಮ್ಮೆ ಮನುಷ್ಯ ಜೀವನ ಹುಟ್ಟಿದ ಮೇಲೆ ಒಂದ್ ಯಾವ್ದಾರ ಒಂದು ದೀಕ್ಷವನ್ನ ತೊಗೊಂಡ್ರ ಮೋಕ್ಷ ಅಂತ ಸಿಗ್ತೈತಿ. ಅದಕ್ಕ ದೀಕ್ಷಾ ಕಾರ್ಯಕ್ರಮವನ್ನ ಕೊಡ್ತಾರ. ಯಾರ ಇಚ್ಛೆ ಐತ್ಲಿ ಅವ್ರು ಬಂದು ಪೂಜ್ಯರಿಂದ ದೀಕ್ಷಾವನ್ನ ತಗೋರಿ. ದೀಕ್ಷೆ ತಗೊಳ್ಳೋರು ಮುಂಚಿತವಾಗಿ ಶ್ರೀಮಠಕ್ಕೆ ಬಂದು ಭೇಟಿ ಆಗ್ಬೇಕು. ಅದೇ ದಿವಸ 10-3-2024ರಂದು ಸಾಯಂಕಾಲ 8 ಗಂಟೆಗೆ ಶ್ರೀಮಠದ ರಥೋತ್ಸವ ಜರುಗ್ತದ. ಅತಿ ವಿಜೃಂಭಣೆಯಿಂದ ಜರುಗೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರ, ಆ ಕಾರ್ಯಕ್ರಮಕ್ಕೆ ಬರ್ತಾರ. ಆ ರಥೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಲಿ. ಆ ರಥೋತ್ಸವ ಮುಗಿದ ನಂತರ ವೇದಿಕೆ ಕಾರ್ಯಕ್ರಮ ಇರ್ತದ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯ ಮಾನ್ಯರು ಬರ್ತಾರ. ಆ ವೇದಿಕೆ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀ ದಾಸೋಹ ಚಕ್ರವರ್ತಿ ಸದಾಶಿವಾದನವರಿಗೆ ಮತ್ತು ಮಾತೋಶ್ರೀ ಲಕ್ಷ್ಮೀ ತಾಯಿಯವರಿಗೆ ತುಲಾಭಾರ ಕಾರ್ಯಕ್ರಮ ಇರ್ತದೆ. ಆ ತುಲಾಭಾರ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ನಡೆಯೋದ್ರಿಂದ ಆ ವೇದಿಕೆ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತರು ಬಂದು ಆಗಮಿಸಿರಿ. ದಿನಾಂಕ 11-3-2024ರ ಸೋಮವಾರ ದಿವಸ ಪಂಕ್ತಿಯೊಂದಿಗೆ ತ್ರಿಕಾಲ ಜ್ಞಾನದ ನುಡಿ ಸಾರ್ತದ. ಏನು ವರ್ಷದಲ್ಲಿ ಏನು ಆಗ್ತದ ಆ ನುಡಿ 11-3-2024ರಂದು ನುಡಿ ಸಾರ್ತದ. ಹೋದ ವರ್ಷ ಏನ್ ನುಡಿ ನಾವು ಸಾರಿದ್ದೇವೆ, ಆ ನುಡಿ ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಮುಂದೆ 11-3-2024ರ ನುಡಿ ಸಾರ್ತದ. ಆ ನುಡಿ ಏನಂಬ ಆಗ್ತದ ಎಂಬುದು ನಾವು ಅವತ್ತು ನೋಡೋಣ. ಈ ದಿನಾಂಕ 7-3-2024ರಿಂದ 11-3-2024ರವರೆಗೆ ದನಗಳ ಜಾತ್ರೆ ಅಂದ್ರೆ ಜಾನುವಾರುಗಳ ಜಾತ್ರೆ ಇದೆ. ದನಗಳ ಭವ್ಯ ಪ್ರದರ್ಶನಕ್ಕೆ ಪಾಸ್ ಕೊಡಲಾಗುವುದು ಮತ್ತು ಇನ್ನು ತೇರುಬಂಡಿ ಸ್ಪರ್ಧೆ ಸರ ಇರುತ್ತದೆ. 7ರಿಂದ 11ನೇ ತಾರೀಕು ಏನು ಕಾರ್ಯಕ್ರಮ ದನಗಳ ಜಾತ್ರೆ ಏನು ಆಗ್ತದಲ್ಲ, ಅದನ್ನ ಏನು ದನಗಳ ಪಾಸವನ್ನು ಕೊಡ್ತೀವಿ ನಾವು. ಯಾವ ಒಳ್ಳೆಯ ದನ ಆಯ್ಕೆಯನ್ನ ಮಾಡ್ತಾರೆ ಡಾಕ್ಟರ್ ಬಂದ, ಆಯ್ಕೆ ಮಾಡಿದ ದನಗಳಿಗೆ ಪಾಸ್ ಕೊಡಲಾಗ್ತದ. ಆ ಪಾಸವನ್ನ 11ನೇ ತಾರೀಕು ಏನು ಪಂಕ್ತಿ ಮುಗಿದ ಸಾಯಂಕಾಲ ಪಾಸ್ ಅವರ ಆಯ್ಕೆ ಮಾಡಿದ ದನಗಳಿಗೆ ಪಾಸ್ ಕೊಡ್ತು. ಆ ಪಾಸ್ ಮುಗಿದ ನಂತರ ಲಕ್ಷ ದೀಪೋತ್ಸವ ಬರ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಾವಿರಾರು ಭಕ್ತರು ಬಂದು ಜಮಖಂಡಿ ಹಾಗೂ ಸುತ್ತಮುತ್ತ ಗ್ರಾಮ ಸದ್ಭಕ್ತರು ಎಲ್ಲರೂ ಬಂದು ಆಗಮಿಸಿ ಈ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಆಗಲಿ. ಆ ಸದಾಶಿವಮುತ್ಯ, ಚಂದ್ರಮ್ಮ ತಾಯಿ, ಚಿಕ್ಕಯ್ಯ ಮುತ್ಯ, ಶಿವರುದ್ರ ಮುತ್ಯರು ಎಲ್ಲರೂ ಈ ಕಾರ್ಯಕ್ರಮ ನಡೆಸುವಂತ ಶಕ್ತಿ ಕೊಡ್ಲಿ. ಎಲ್ಲರನ್ನು ಆಯುಷ್ಯ ಆರೋಗ್ಯ ಕೊಟ್ಟು ಸದಾಕಾಲ ಕಾಪಾಡಲಿ ಎಂದು ಹೇಳುತ್ತಾ, ಮೂರು ಲೋಕ ಕುಂಡಿ ಪತಾಲ್ ಕಿ ದೋಸ್ ಕರೋ ದಿನ್, ಪಕಾಲಿ ಪಚಾ ಕಿ ದೋಸ್ ಕರೋ ದಿನ್. ಜಯ ಮಂಗಲಂ ಜೈನಂ ಪಾರ್ವತಿ ಶಿವರ ಮಹಾದೇವ್.